ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ರಾಜ್ಯ ಹೆದ್ದಾರಿ ಕಾಮಗಾರಿ ಈಗ ದೊಡ್ಡ ವಿವಾದಕ್ಕೆ ನಾಂದಿ ಹಾಡಿದೆ. ಬಲಾಢ್ಯರ ಕಟ್ಟಡಗಳನ್ನು ರಕ್ಷಿಸುವ ಉದ್ದೇಶದಿಂದ ಕಾಮಗಾರಿಯಲ್ಲಿ ಅಕ್ರಮ ಎಸಗಲಾಗಿದೆ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೂರ್ತಿ ಹಾಗೂ ನಾಮಕ ಫಲಕಗಳನ್ನು ಮರುಸ್ಥಾಪಿಸುವಲ್ಲಿ ತಾಲೂಕಾಡಳಿತ ಸಂಪೂರ್ಣ ವಿಫಲವಾಗಿದೆ ಎಂದು ದಲಿತ ಪರ ಸಂಘಟನೆಗಳ ಮುಖಂಡರು ಗಂಭೀರ ಆರೋಪ ಮಾಡಿದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಕೀಲರಾದಂಥ ತಿಪ್ಪಣ್ಣ ಬಾಗಲವಾಡ್ ಅವರು ಆಡಳಿತದ ನಡೆಯನ್ನು ಖಂಡಿಸಿದರು. ರಾಜ್ಯ ಹೆದ್ದಾರಿ ನಿರ್ಮಾಣದ ಸಮಯದಲ್ಲಿ ಅಮರೇಶ್ವರ ಕ್ಯಾಂಪ್ ಮತ್ತು ಕೋಟ್ನೇಕಲ್ ಗ್ರಾಮದಲ್ಲಿದ್ದ ಅಂಬೇಡ್ಕರ್ ಮೂರ್ತಿ ಹಾಗೂ ನಾಮಫಲಕಗಳನ್ನು ತೆರವುಗೊಳಿಸಲಾಗಿತ್ತು. ಆದರೆ ಕಾಮಗಾರಿ ಮುಗಿದ ದಿನಗಳೇ ಕಳೆದರೂ ಅವುಗಳನ್ನು ಪುನಃ ಸ್ಥಾಪಿಸುವ ಕನಿಷ್ಠ ಕಾಳಜಿಯನ್ನು ತಾಲೂಕಾಡಳಿತ ತೋರಿಸುತ್ತಿಲ್ಲ. ಇದು ದಲಿತ ಸಮುದಾಯಕ್ಕೆ ಮಾಡುತ್ತಿರುವ ಘೋರ ಅನ್ಯಾಯ ಎಂದು ಅವರು ಕಿಡಿಕಾರಿದರು. ಇನ್ನೊಬ್ಬ ಹೋರಾಟಗಾರರಾದಂತಹ ಪ್ರಭುರಾಜ್ ಕೊಡ್ಲಿ ಅವರು ಮಾತನಾಡುತ್ತಾ ರಸ್ತೆ ಕಾಮಗಾರಿಯ ಅವ್ಯವಸ್ಥೆಯನ್ನು ಎತ್ತಿ ತೋರಿಸಿದರು. ಸರ್ಕಾರದ ಅಂದಾಜು ಪತ್ರಿಕೆಯಲ್ಲಿ ಒಂದು ರೀತಿಯ ಯೋಜನೆ ಇದ್ದರೆ ವಾಸ್ತವದಲ್ಲಿ ಮಗದೊಂದು ರೀತಿಯ ಕಾಮಗಾರಿ ನಡೆದಿದೆ. ಸ್ಥಳೀಯ ಪ್ರಭಾವಿ ರಾಜಕಾರಣಿಗಳ ಮತ್ತು ಬಲಾಢ್ಯರ ಬಿಲ್ಡಿಂಗ್ಗಳನ್ನು ಉಳಿಸುವ ಏಕೈಕ ಉದ್ದೇಶದಿಂದ ಮಾನ್ವಿಯಲ್ಲಿ ಸರ್ವಿಸ್ ರಸ್ತೆಯನ್ನೇ ಮುಚ್ಚಿ ಹಾಕಲಾಗಿದೆ. ಸರ್ವಿಸ್ ರಸ್ತೆ ಇಲ್ಲದೆಯೇ ಈ ರಾಜ್ಯ ಹೆದ್ದಾರಿಯನ್ನು ಅವೈಜ್ಞಾನಿಕವಾಗಿ ನಿರ್ಮಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಅಮರೇಶ್ವರ ಕ್ಯಾಂಪ್ ಮತ್ತು ಕೋಟ್ನೇಕಲ್ ಬಳಿ ಅಂಬೇಡ್ಕರ್ ಅವರ ನಾಮಫಲಕ ಹಾಗೂ ಮೂರ್ತಿಯನ್ನು ಮರುಸ್ಥಾಪಿಸಬೇಕು, ಕಾಮಗಾರಿಯಲ್ಲಿ ನಡೆದಿರುವ ತಾರತಮ್ಯ ಸರಿಪಡಿಸಬೇಕು ಎಂದು ಮುಖಂಡರು ಒತ್ತಾಯಿಸಿದ್ದಾರೆ. ತಪ್ಪಿದ್ದಲ್ಲಿ ಜಿಲ್ಲಾಡಳಿತದ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಆಕ್ಚುಲಿ ಆ ಪ್ರಾರಂಭದ ಹಂತದಲ್ಲಿ ಎಡಿಎಂ ಅದು ಅಪ್ರೂವಲ್ ಆಗಿ ಬರ್ಬೇಕಲ್ಲ, ಎಸ್ಟಿಮೇಟ್ ಅಪ್ರೂವಲ್ ಆದದ್ದೇ ನಾವು ಮನ್ಸಿಗೆ ಬಂದಂಗೆ ಮಾಡಿ ಬದಲಾವಣೆ ಮಾಡಿ ಅರ್ಥವರ್ಕ್ ಅಂತ ಬಿಲ್ ಮಾಡ್ಕೊಂಡು ಕೋಟಿಗಟ್ಟಲೆ ಲೂಟಿ ಮಾಡ್ತಾರೆ, ಲಕ್ಷಾನುಗಟ್ಟಲೆ ಹಣ. ಪ್ರಾರಂಭದಲ್ಲಿ ಇರ್ತಕ್ಕಂಥ ಎಸ್ಟಿಮೇಟ್ ಏನದ ಅದೇ ಕಾಮಗಾರಿ ಆಗ್ಬೇಕು. ಆಕ್ಚುಲಿ ನಿಜವಾಗಿ ಹೇಳ್ಬೇಕಂತ ಇವೆಲ್ಲ ಪುತ್ತಾಳೆಗಳು ಸೈಡ್ ಮಾಡಿ ಪುತ್ತಾಳೆ ಆಗ್ಬೇಕಂತಾನೆ ಅದು ಅದಕ್ಕೂ ಎಸ್ಟಿಮೇಟ್ ಮಾಡಿದ. ಇಲ್ಲಿ ಕೊನೆ ಹಂತದಲ್ಲಿ ಬಂದಾಗ ಪುತ್ತಾಳೆಗಳು ಎಲ್ಲ ಮಾಯ ಆಗ್ಬಿಟ್ಟು ನಾಮಫಲಕಗಳು ಮಾಯ ಆಗ್ತಾವ. ಅವ್ರಿಗೆ ಯಾರಿಗೂ ಮತ್ತೆ ದೇವರು ಪಾಪ ಇದಿಲ್ಲ, ಮಾತಾಡಕ್ಕೆ ಬರಲ್ಲ, ಯಾರು ಕೇಳಲ್ಲ. ಇಲ್ಲಿ ಪರಿಸ್ಥಿತಿ ನಾವೇ ಮಾತಾಡ್ಬೇಕು ದಲಿತರು. ಅದಕ್ಕೆ ಏನನ್ನ ಮಾತಾಡಿ ದಲಿತರು ಮಾತಾಡೋದು ಬದಲಾವಣೆ ಹೊರಿಸ್ತಾರೆ. ಇದು ನೋಡು ಎಷ್ಟು ದುರ್ದೈವ ನಮ್ಮ ಮಾನ್ವಿ ತಾಲೂಕು, ಇದು ಎಷ್ಟು ದುರ್ದೈವ. ಇಲ್ಲಿ ವಾಸ ಮಾಡೋದೇ ದೊಡ್ಡ ಕಷ್ಟ ಆಗ್ಯದ. ಪರಿಸ್ಥಿತಿ ಏನಾಗಿಬಿಟ್ಟಂದ್ರೆ ಒಂದು ಕೆಟ್ಟ ಹೆಸರು ಕೊಟ್ಬಿಡೋದು ಟೈಟಲ್. ಅದಕ್ಕೆ ಇದನ್ನೆಲ್ಲ ಮಾನವ ನಾಗರಿಕರು ಮೊದಲು ಎಚ್ಚೆತ್ತುಕೋಬೇಕಿರುತ್ತಲ್ಲ. ಎಲ್ಲಾ ಜನಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ತಿಪ್ಪಣ್ಣವ್ರು ಹೇಳ್ದಂಗ ಮುಂದಿನ ಪೀಳಿಗೆ ಬಹಳ ಕಷ್ಟ ಆಗ್ತದೆ. ನಮ್ಮ ಕಾಲೇ ನಾವು ಕಾಲ್ ಮಾಡಕ್ಕಿಂತ ಈಗ ನೋಡ್ರಿ, ಆ ಟ್ಯಾಂಕ್ ಕಟ್ಟಾರ ವಾಟರ್ ಸಪ್ಲೈ. ಯಾಕೆ ಬಸನಗೌಡ ಬ್ಯಾಗವಾಟ್ ML ಇದ್ದಾಗ ಟ್ಯಾಂಕ್ ಕಟ್ಟಾರ. ಅವತ್ತು ಮಾನ್ವಿ ನಗರ 25,000 ಜನಸಂಖ್ಯೆ ಹೊಂದಿತ್ತು. ಇವತ್ತು ಅದೇ ಪೈಪ್ ಲೈನ್ಗೆ ಇವತ್ತು ನಾವು 1 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದ್ರು ಕೂಡ ಅದೇ ಪೈಪ್ ಲೈನ್ ನೀರು ಕೊಡ್ತೀವಿ. ಇಲ್ಲಿ JJM project ಆಗ್ಯದ. JJM ಯಾರು ಕೇಳೋರೇ ಇಲ್ಲ, ಪ್ರಾಜೆಕ್ಟ್ ಇಲ್ಲ, ಸರಿಯಾದ ಓಣಿಗೆ ನೀರು ಇಲ್ಲ, ಒಂದು ಬೋರ್ ಸರಿಯಾಗಿಲ್ಲ. ದೊಡ್ಡ ಕೋಟಿಗಟ್ಟಲೆ ಒಂದು ಕೆರೆ ಮಾಡಿದ, ಅದು ನೀರು ನಮಗ ಸರಿಯಾಗಿ ಫೋಲ್ ಆಗ್ತಾ ಇಲ್ಲ, ಸರಿಯಾಗಿ ಆಗ್ತದೆ. ಇದು ಮಾನವೀಯ ದುರ್ದೈವ.
ಉದ್ದೇಶ.
ಕೊಟ್ನೇಕಲ್ ಗ್ರಾಮದಲ್ಲಿ ತೆರವು ಮಾಡಿರುವಂತ ನಾಮಫಲಕವನ್ನ ಮರುಸ್ಥಾಪನೆ ಮಾಡಬೇಕು ಅನ್ನೋದು ಒಂದೇ ಅಲ್ಲ, ಜೊತೆಯಲ್ಲಿ ಏನು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಮರೇಶ್ವರ್ ಕ್ಯಾಂಪಲ್ಲಿ, ಆ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡುವಂಥದ್ದು. ಜೊತೆಗೆ ಏನು ನೀವು ರೋಡು ಸರಹದ್ದಿನಲ್ಲಿ ತೆಗೆದಿರುವಂತ ನಾಮಫಲಕಗಳು ಮತ್ತು ಮೂರ್ತಿಗಳನ್ನ ಯಥಾ ಪ್ರಕಾರ ಸ್ಥಾಪನೆ ಮಾಡೋದ್ರ ಜೊತೆಗೆ ಏನು ನೀವು ಅಲ್ಲಿಂದ ಈಗ ಹೇಳ್ದಂಗೆ 7 ಮೈಲಿಂದ ನಮ್ಮ ಮಾನ್ವಿ ತಾಲೂಕಿಗೆ ವ್ಯಾಪ್ತಿಗೆ ಒಳಪಡುವಂತ ಕೋತ್ನಾಳ್ವರೆಗೇನು ನೀವು ರಸ್ತೆ ಅಗಲೀಕರಣ ಮಾಡಿದ್ರಿ. ಆ ಅಗಲೀಕರಣ ಮಾಡುವಂತ ರಸ್ತೆಯ ಸರಹದ್ದಿನಲ್ಲಿ ಬರುವಂತ ದೇವಸ್ಥಾನಗಳನ್ನ ನೀವು ಯಾಕೆ ತೆಗೆದಿಲ್ಲ? ಆ ದೇವಸ್ಥಾನಗಳನ್ನ ತೆಗಿರಿ ಮತ್ತು ಆ ಸರಹದ್ದು ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿಗಳ ಕಟ್ಟಡಗಳು ಇರಲಿ, ಜನಸಾಮಾನ್ಯರ ಕಟ್ಟಡಗಳು ಇರಲಿ, ಯಾವುದೇ ವ್ಯಾಪಾರಸ್ಥರ ಕಟ್ಟಡಗಳು ಇರಲಿ, ಅವೆಲ್ಲವುಗಳನ್ನ ಕಾನೂನುಬದ್ಧವಾಗಿ ನೀವು ಅನುಷ್ಠಾನಕ್ಕೆ ತಂದ್ರೆ ಮಾತ್ರ ನಿಮ್ಮ ನ್ಯಾಯಬದ್ಧವಾದ ಹೋರಾಟ, ನ್ಯಾಯಬದ್ಧವಾದಂತ ಅಭಿವೃದ್ಧಿ ಜನರ ಮನಸ್ಸಿನಲ್ಲಿ ಉಳಿಯುತ್ತೆ, ಇಲ್ಲಾಂದ್ರೆ ಉಳಿಯೋದಿಲ್ಲ. ಅದನ್ನ ನೀವು ಗಮನಿಸ್ಬೇಕು. ಇವತ್ತ ಅಧಿಕಾರಿಗಳು ಮೊದಲುಗೊಂಡು ಮೇನ್ ಕಾನೂನುಬದ್ಧವಾದ ಅಧಿಕಾರವನ್ನ ಚಲಾಯಿಸಿ ಅಭಿವೃದ್ಧಿಯನ್ನ ಮಾಡುವಂತ ಅಥವಾ ಅಭಿವೃದ್ಧಿ ಮಾಡ್ಲಿಕ್ಕೆ ಪೂರಕವಾದಂತ ಏನು ನೀವು ರಸ್ತೆ ಅಗಲೀಕರಣ ಸರಹದ್ದುಗಳನ್ನ ತೆರವು ಮಾಡ್ತೀರಿ ಅಧಿಕಾರಿಗಳು, ನೀವು ಅದನ್ನು ಮಾಡಿ. ಆಮೇಲೆ ಈ ಅಭಿವೃದ್ಧಿ ವಿಷಯದಲ್ಲಿ ಕಳಕಳಿಯನ್ನು ಉಳ್ಳಂತ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಬೇಕು ಅನ್ನೋದು ಮತ್ತೊಮ್ಮೆ ನಮ್ಮ ಮನವಿ. ಇದು ಮಾನ್ವಿ ತಾಲೂಕಿನ ಜನರ ಬೇಡಿಕೆ, ಇದು ಸರ್ವರ ಬೇಡಿಕೆ ಇದು.
ಬಡವರು, ಆಮೇಲೆ ಬಾಬಾ ಸಾಹೇಬರು, ಮತ್ತೆ ನಂತರದಲ್ಲಿ ಸಾಮಾನ್ಯ ಜನರು ವಾಸ ಮಾಡ್ತಕ್ಕಂಥ ಸ್ಥಳಗಳಿಗೆ ಈ KRDC ಅಧಿಕಾರಿಗಳು ಬಹಳಷ್ಟು ಬೇಜವಾಬ್ದಾರಿ. ಬಾಬಾ ಸಾಹೇಬ್ರ ಅಂದ ತಕ್ಷಣ ನಾಮಫಲಕ ತೆಗೆದು ಹೋಗ್ತಾರೆ ಅವರು, ಆಮೇಲೆ ಸ್ಟ್ಯಾಚ್ಯೂನು ತೆಗಿತಾರೆ. ಇನ್ನೊಂದು ಇದರಲ್ಲಿ ಅಂದಾಜು ಪಟ್ಟಿಯಲ್ಲಿ ಇಷ್ಟು ದ್ರೋಹ ಮಾಡಿದಾರೆ ಸಮುದಾಯ, ಇದು ಜನಸಾಮಾನ್ಯರಿಗೆ. ಎಲ್ಲೆಲ್ಲಿ ಶ್ರೀಮಂತರಿದ್ದಾರೆ, ಶ್ರೀಮಂತ ವಾಸ ಮಾಡ್ತಕ್ಕಂಥದ್ದು. ಇನ್ನು ಸಾತ್ವೆಯಲ್ಲಿ ಫಸ್ಟ್ ಪ್ರಾರಂಭ ಮಾಡ್ರಿ, ಆ ಕಸ್ಬೆ ಕ್ಯಾಂಪ್ ಆ ಕಡೆ ಅಲ್ಲಿರ್ತಕ್ಕಂಥ ಕುಟುಂಬಗಳ ಸಂಖ್ಯೆ ಕಡಿಮೆ ಆದ್ರೂ ಸಹ ಅಲ್ಲಿ 1.5 ಕಿಲೋಮೀಟರ್ ಡ್ರೈನೇಜ್ ಮಾಡ್ತಾರೆ ಸಾತ್ ಮೇಲೆ. ಆಮೇಲೆ ಇಲ್ಲಿ ಒಕ್ಕಣ ಕ್ಲಾಸಿಗೆ ಬನ್ನಿ, ಅಲ್ಲಿರ್ತಕ್ಕಂಥ ಎರಡೇ ಕುಟುಂಬ, ಅಲ್ಲಿ ಡ್ರೈನೇಜ್ ಮತ್ತೆ ದೀಪ ವ್ಯವಸ್ಥೆ ಮಾಡ್ತಾರೆ. ನಾನು ಮಾಡೋದು ಬೇಡ ಅಂತ ಹೇಳ್ತಲ್ಲ, ಮಾಡ್ಲಿ ಸಂತೋಷ. ಅದ್ರ ಜೊತೆಗೆ ನೀರ್ ಮಾರಿ ಬಂದ್ರೆ ಅಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಮಾಡಿದಾರೆ, ಡ್ರೈನೇಜ್ ಮಾಡಿದ್ರೆ ದೀಪದ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಚಾಪಡಿ ಕ್ಯಾಂಪ್ ಅಂತ ಬರ್ತಾ ಇಲ್ಲೂ ಡ್ರೈನೇಜ್ ಮಾಡಿದ್ದಾರೆ. ಇಲ್ಲಿ ಅಂದಾಜು ಪಟ್ಟಿಯಲ್ಲಿ ನಮ್ಮ ಆಟೋ ನಗರದಿಂದ ಪ್ರಾರಂಭ ಆಗಬೇಕು ಡ್ರೈನೇಜ್ ಮತ್ತು ದೀಪದ ವ್ಯವಸ್ಥೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾರು ಕೇಳುವಂತಕ್ಕಂಥ ಒಂದು ಭಾವ.